ಕಳೆದ ಐದು ದಿನಗಳಿಂದ ಡಾಂಬರ್ನಲ್ಲಿ ಹೂತು ಹೋಗಿದ್ದ ಶ್ವಾನವನ್ನ ವಿಶು ಶೆಟ್ಟಿ ಅಂಬಲ್ಪಾಡಿ ಹಾಗೂ ಹರೀಶ್ ಉದ್ಯಾವರ ಬಹಳ ಶ್ರಮಪಟ್ಟು ರಕ್ಷಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಆದಿ ಉಡುಪಿ ಸಂತೆ ಮಾರ್ಕೆಟ್ ಬಳಿ ರಸ್ತೆ ಡಾಂಬರ್ ಗೋಡೌನ್ನಲ್ಲಿ ಕೆಲವು ಡಬ್ಬಿಗಳಿಂದ ಡಾಂಬರ್ ಸೋರಿ ಸ್ಥಳದಲ್ಲಿ ಪಸರಿಸಿತ್ತು. ಶ್ವಾನವೊಂದು ಡಾಂಬರ್ನಲ್ಲಿ ಬಿದ್ದು ಏಳಲಾರದೆ ಕಳೆದ ಐದು ದಿನಗಳಿಂದ ಒದ್ದಾಡುತ್ತಿತ್ತು. ಮಾಹಿತಿ ಪಡೆದ ವಿಶು ಶೆಟ್ಟಿ ಸ್ಥಳಕ್ಕೆ ಹರೀಶ್ ಉದ್ಯಾವರ ಜೊತೆಗೆ ಆಗಮಿಸಿ ಡಬ್ಬಿಗಳ ನಡುವೆ ಡಾಂಬರ್ನಲ್ಲಿ ಸಿಲುಕಿದ್ದ ಶ್ವಾನವನ್ನ ಬಹಳ ಪ್ರಯಾಸದಿಂದ ರಕ್ಷಿಸಿದ್ದಾರೆ. ಡಬ್ಬಿಯನ್ನ ವಿಶು ಶೆಟ್ಟಿ ವಾಹನಕ್ಕೆ ಕಟ್ಟಿ ಎಳೆದು ತದನಂತರ ತೆಂಗಿನ ಎಣ್ಣೆಯನ್ನ ಸವರಿ ನಾಯಿಯನ್ನ ರಕ್ಷಿಸುವಲ್ಲಿ ಹರೀಶ್ ಉದ್ಯಾವರ ಯಶಸ್ವಿಯಾಗಿದ್ದಾರೆ. ಡಾಂಬರಿನ ವ್ಯಾಪಾರಿಗಳು ಈ ರೀತಿ ಡಾಂಬರ್ ಸೋರದಂತೆ ಜಾಗೃತ ವಹಿಸಿ ಹಾವು ಹಾಗೂ ಮೂಕ ಪ್ರಾಣಿಗಳಿಗೆ ತೊಂದರೆಯಾಗದಂತೆ ಸಹಕರಿಸಬೇಕೆಂದು ವಿಶು ಶೆಟ್ಟಿ ಮನವಿಯನ್ನ ಮಾಡಿದ್ದಾರೆ.
ಸಾರ್ವಜನಿಕ ಸ್ಥಳದಲ್ಲಿ ಒಟ್ಟಾರೆ ಹಾಕಿ ಹೋಗಬೇಡಿ. ಯಾಕಂದರೆ ಇತ್ತೀಚೆಗೆ ನಾಗರ ಹಾವು ಕೂಡ ಎಷ್ಟೋ ಕಡೆ ಡಾಂಬರಿಗೆ ಬಿದ್ದದ್ದುಂಟು. ಇವತ್ತು ನೋಡಿ, ಐದು ದಿವಸದಿಂದ ಈ ನಾಯಿ ಒಂದು ಡಾಂಬರಿಗೆ ಬಿದ್ದು ಅತಂತ್ರ ಪರಿಸ್ಥಿತಿಯಲ್ಲಿತ್ತು. ಆ ಡಾಂಬರ್ನ ಡಬ್ಬದ ಮೂಲೆಯಲ್ಲಿದ್ದು ನಾವು ಟೆಂಪೋ ಮುಖಾಂತರ ಅದನ್ನು ಎಳೆದು ನಮ್ಮ ಮಿತ್ರರಾದ ಹರಿಸುದ್ದೆ ಅವರವರು ಸುಮಾರು ಒಂದು ಗಂಟೆಯ ಶ್ರಮದಿಂದ ಈಗ ಆ ಡಾಂಬರ್ನ ರಾಶಿಯಿಂದ ನಾಯಿಯನ್ನು ಹೊರಗೆ ತೆಗೆದಿದ್ದಾರೆ. ಖಂಡಿತ ಈ ಒಂದು ನಾಯಿಗಳಾಗಿರ್ಬೋದು, ಬೆಕ್ಕುಗಳಾಗಿರ್ಬೋದು ಮತ್ತು ಹಾವುಗಳಿಗೆ ಇದು ತುಂಬ ಮಾರಕ. ಹಾಗಾಗಿ ಮುಂದಿನ ದಿನಗಳಲ್ಲಿ ದಯ ದಯಮಾಡಿ ಡಾಂಬರ್ ವ್ಯವಹಾರ ವ್ಯಾಪಾರಸ್ಥರು ಎಲ್ಲೆಂದ ಎಲ್ಲೆಂದರಲ್ಲಿ ರಸ್ತೆ ಬದಿಯಲ್ಲಿ ಅಥವಾ ಸಾರ್ವಜನಿಕ ಸ್ಥಳ ಓಪನ್ ಆಗಿ ಡಾಂಬರನ್ನು ಹಾಕದೆ ಒಂದು.